Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಒಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಜೊತೆ ಬರ್ತಾ ಇದ್ದೀನಿ. ತುಂಬ ದಿವಸದಿಂದ ನನಗೆ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ, because ಮನೇಲಿ ಸ್ವಲ್ಪ ಇಶ್ಯೂಸ್ ಆಗಿದೆ. ಸೊ ವಿಡಿಯೋಸ್ ಲೇಟಾಗಿ ಬರುತ್ತೆ. ಹೀಗೆ ಸಪೋರ್ಟ್ ಮಾಡಿ. ವಿಡಿಯೋಸ್ ಬಂದಿಲ್ಲ ಅಂತ ಬೇಜಾರು ಮಾಡಿಕೊಂಡು ಅನ್ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೋಗಬೇಡಿ. Keep supporting. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅನು ಮತ್ತು ವಿಕಾಸ್ 2 ವರ್ಷದ ಹಿಂದೆ ಮದುವೆ ಆಗಿರ್ತಾರೆ. ಅವ್ರದ್ದು ಒಂದು ಪುಟ್ಟ ಸಂಸಾರ ಇರುತ್ತೆ. ಗಂಡ ಹೆಂಡತಿ ಅಷ್ಟೇ ಅವರು ಇರ್ತಾರೆ. ಆದರೆ ಅನು 2 ವರ್ಷದಿಂದ ಪ್ರೆಗ್ನೆಂಟ್ ಆಗಿರೋದಿಲ್ಲ. ವಿಕಾಸ್ ಕೂಡ ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂಡಿರೋದಿಲ್ಲ. ಇವತ್ತು ನಾಳೆ ನಮಗೂ ಒಂದು ಗುಡ್ ನ್ಯೂಸ್ ಸಿಗುತ್ತೆ, ನಮಗೂ ಒಂದು ಬೇಬಿ ಆಗುತ್ತೆ ಅನ್ನೋ ಹೋಪಲ್ಲಿ ಇರ್ತಾನೆ. ಗಂಡ ಹೆಂಡತಿ ತುಂಬಾ ಅನ್ಯೋನ್ಯವಾಗಿ ಜೀವನ ನಡೆಸ್ತಿರ್ತಾರೆ, ತುಂಬಾ ಚೆನ್ನಾಗಿ ಜೀವನ ನಡೆಸ್ತಿರ್ತಾರೆ. ಇದನ್ನೆಲ್ಲ ಗಂಡ ಹೆಂಡತಿ ಹೊರಗಡೆ ಹೊರಗೆ ಹೋಗೋದು, ಶಾಪಿಂಗ್ ಮಾಡೋದು, ಮಾಲಿಗೆ ಹೋಗೋದು, ಊಟಕ್ಕೆ ಹೋಗೋದು, ಡಿನ್ನರ್ಗೆ ಹೋಗೋದು, ಎಲ್ಲದನ್ನು ಪ್ರತಿಯೊಂದು ವಿಷಯನೂ ಅನು ಅವಳ ಫ್ರೆಂಡ್ ಸುಧಾಗೆ ಹೇಳ್ತಿರ್ತಾಳೆ. ಅವಳು ಇವಳು ವಾಟ್ಸಪ್ ಸ್ಟೇಟಸ್, ಇನ್ಸ್ಟಾಗ್ರಾಮಲ್ಲಿ ಬಿಡೋ ರೀಲ್ಸ್ ಅದೆಲ್ಲ ನೋಡಿ ಹೊಟ್ಟೆ ಕಿಚ್ಚು ಪಡ್ತಿರ್ತಾಳೆ. ಆದರೆ ಅವಳಿಗಿನ್ನೂ ಮದುವೆ ಆಗಿರೋದಿಲ್ಲ. ಇವ್ರನ್ನೆಲ್ಲ ನೋಡಿ ಅವಳು ಹೊಟ್ಟೆ ಕಿಚ್ಚು ಪಡ್ತಿರ್ತಾಳೆ. ಅನು ಅವಳು ಹೊಟ್ಟೆ ಕಿಚ್ಚು ಪಡ್ತಾಳೆ ಅಂತ ಗೊತ್ತಿಲ್ಲದೇನೋ ಎಲ್ಲನೂ ಶೇರ್ ಮಾಡ್ಕೊಳ್ತಾ ಇರ್ತಾಳೆ ಅವಳ ಜೊತೆಗೆ. ಆದ್ರೆ ಸುಧಾನ್ ಇಂಟೆನ್ಷನ್ನೇ ಬೇರೆ ಆಗಿರುತ್ತೆ. ಅದು ಏನಂತ ನೋಡೋಣ ಬನ್ನಿ. ವಿ, ಇವತ್ತು ಸಾಯಂಕಾಲ ಬೇಗ ಬಂದ್ಬಿಡಿ, ಮೂವಿಗೆ ಹೋಗೋಣ ಅಂತ ಹೇಳಿದ್ರಿ. ಬೇಗ ಬಂದ್ಬಿಡಿ ಪ್ಲೀಸ್, ನಾನು ರೆಡಿಯಾಗಿ ಕಾಯ್ತಾ ಇರ್ತೀನಿ ನಿಮಗೋಸ್ಕರ.
ಸರಿ ಡಿಯರ್, ಬೇಗ ಬರ್ತೀನಿ. ನೀನು ಇವತ್ತು ಹೊರಗೆ ಮನೇಲಿ ಅಡುಗೆ ಏನು ಮಾಡೋಕ್ಕೆ ಹೋಗಬೇಡ, ನಾವು ಹೊರಗಡೆನೇ ಏನಾದರೂ ತಿನ್ಕೊಂಡು ಬಂದುಬಿಡೋಣ, ಓಕೆನಾ? ನಿನಗೂ ಮನೇಲಿ ಡೈಲಿ ಡೈಲಿ ಮಾಡಿ ಮಾಡಿ ಬೋರ್ ಆಗಿರುತ್ತೆ. ಸೊ ನಾವು ಹೊರಗಡೆ ತಿನ್ಕೊಂಡು ಮೂವಿ ನೋಡಿಕೊಂಡು ಬರೋಣ, ಓಕೆನಾ?
ಆಯ್ತು ರೀ, thank you so much ರೀ. ನಿಮ್ಮ ಅಂತ ಗಂಡನ ಪಡೆಯೋಕೆ ನಾನು ಎಷ್ಟು ಜನ್ಮದ ಪುಣ್ಯ ಮಾಡಿದ್ನೋ ಏನೋ. ನೀವು ಎಷ್ಟು ಚೆನ್ನಾಗಿ ನನ್ನ ನೋಡ್ಕೋತೀರಾ, ಎಷ್ಟು ಕಾಳಜಿ ಮಾಡ್ತೀರಾ ನನ್ನ ಬಗ್ಗೆ. I am so lucky.
ಹಾಗೇನೂ ಇಲ್ಲ ಡಿಯರ್, ನಿನ್ನ ಖುಷಿನೇ ನನ್ನ ಖುಷಿ ಅಲ್ವಾ? ಸರಿ, ನನಗೆ ಟೈಮ್ ಆಗುತ್ತೆ, ನಾನು ಹೋಗ್ಬಿಟ್ಟು ಬರ್ತೀನಿ, ಬಾಯ್.
ಸರಿ, ಹೋಗ್ಬಿಟ್ಟು ಬನ್ನಿ, ಹುಷಾರು. ವಿಕಾಸ್ ಆಫೀಸಿಗೆ ಹೊರಟ್ಮೇಲೆ ಅನುಗೆ ಮನೇಲಿ ಒಬ್ಬಳಿಗೆ ಬೋರ್ ಆಗುತ್ತೆ ಅಂತ ಅವಳು ಅವಳ ಫ್ರೆಂಡ್ ಸುಧಾಗೆ ಕಾಲ್ ಮಾಡಿರ್ತಾಳೆ. ಸುಧಾ ಅನುನ ಬೆಸ್ಟ್ ಫ್ರೆಂಡ್ ಆಗಿರ್ತಾಳೆ. ಅವಳಿಗೆ ಎಲ್ಲ ವಿಚಾರನೂ ಹೇಳ್ತಿರ್ತಾಳೆ. ಹಾಗೆ ಇವತ್ತು ಅವಳು ಎಂದಿನಂತೆ ಕಾಲ್ ಮಾಡ್ತಾಳೆ ಅವಳಿಗೆ. ಇವಾಗಂತೂ ಏನು ಕೆಲಸ ಇಲ್ಲ, ರೆಸ್ಟ್ ಮಾಡೋಕ್ಕೂ ಏನು ದೊಡ್ಡ ಮಹಾ ಕೆಲಸ ಮಾಡಿಲ್ಲ ನಾನು. ಅನು, ಸುಧಾ ಕಾಲ್ ಮಾಡೋಣ. ಹಲೋ, ಹಾ ಹೇಳೆ, ಏನು ಮಾಡ್ತಾ ಇದೀಯಾ? ಏನು ಎಷ್ಟೊತ್ತಾದ್ರೂ ಕಾಲ್ ಮಾಡಿಲ್ಲ ನೀನು? ನೀನಾದ್ರೂ ಮಾಡಬಾರ್ದಾ? ನಾನೇ ಮಾಡ್ಬೇಕೇನೆ ನಿನಗೆ ಪ್ರತಿದಿನ? ಯಾವಾಗ ಮಾಡಿದ್ರು ನಾನೇ ಮಾಡ್ತೀನಿ, ನೀನು ಮಾಡ್ಬೇಕಪ್ಪ. ಹೋಗ್ಲಿ ಬಿಡು, ಯಾರು ಮಾಡಿದ್ರೇನಂತೆ, ನಾವಿಬ್ರು ಬೆಸ್ಟ್ ಫ್ರೆಂಡ್ಸ್ ತಾನೇ, ನಡೆಯುತ್ತೆ. ಹೇಳು, ಏನು ಟಿಫಿನ್ ಮಾಡಿದೆ? ನಾನಾ ಕೇಸರಿ ಬಾತ್ ಮಾಡಿದ್ದೆ ಕಣೆ, ಅದನ್ನೇ ತಿಂದೆ ನೋಡು. ನೀನೇನು ತಿಂದೆ? ನಾನು ಉಪ್ಪಿಟ್ಟು ತಿಂದೆ ಅಮ್ಮ. ಹೌದಾ, ಸರಿ, ಮತ್ತೆ ಏನು ಸಮಾಚಾರ? ನಮ್ದೇನೇ ಸಮಾಚಾರ, ನೀವು ಹೊಸ್ದಾಗಿ ಮದುವೆ ಆಗಿದ್ದೀರಾ, ಜಾಲಿ ಆಗಿದ್ದೀರಪ್ಪ. ನಿಮ್ದೇ ನೋಡಿ ಹೇಳ್ಬೇಕು ಸಮಾಚಾರ, ನಮ್ದೇನೂ ಇಲ್ಲ.
ಹ್ಞೂ ಕಣೆ ಸುಧಾ, ನಾನು ಮತ್ತೆ ಇವತ್ತು ನನ್ನ ಹಸ್ಬೆಂಡು ಸಾಯಂಕಾಲ ಹೊರಗಡೆ ಮೂವಿ ನೋಡಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಬರ್ತಾ ಡಿನ್ನರ್ ಮೂಡ ಮುಗಿಸ್ಕೊಂಡು ಬರ್ತೀವಿ ಕಣೆ. ಮನೇಲಿ ಮಾಡಿ ಮಾಡಿ ನಿಮಗೂ ಬೋರ್ ಆಗಿರುತ್ತೆ, ಹೊರಗಡೆನೆ ತಿನ್ಕೊಂಡು ಬರೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ವೀಕೆಂಡ್ ಬಂದರೆ ಸಾಕು, ನನ್ನ ಗಂಡ ನನ್ನನ್ನು ಸುತ್ತಾಡ್ಸಿದ್ದೇ ಸುತ್ತಾಡ್ಸಿದ್ದು. ಜಾಲಿಯಾಗಿದ್ದೀನಿ, ತುಂಬ ಚೆನ್ನಾಗಿದೆ ಕಣೆ ನನ್ನ ಲೈಫು. ನನ್ನ ಗಂಡ ನನಗೆ ಸಿಕ್ಕಿರೋದು ತುಂಬ ಪುಣ್ಯ ಮಾಡಿದ್ದೀನಿ ಕಣೆ ನಾನು. ಥೇಟ್ ಶ್ರೀರಾಮಚಂದ್ರ. ಪುಣ್ಯ ಮಾಡಿದ್ಯಾ ಬೇಡಮ್ಮ ನೀನು, ಇಷ್ಟು ಒಳ್ಳೆ ಗಂಡನ ಪಡೆಯೋಕೆ. ನಾವೇ ಪಾಪ ಮಾಡಿದ್ದೀವಿ ನೋಡು, ಏನು ಮಾಡಬೇಕು, ಇನ್ನು ಸಿಂಗಲ್ ಆಗಿ ಸಾಯ್ತಾ ಇದ್ದೀವಿ, ಮದುವೆ ಇಲ್ಲ ಏನಿಲ್ಲ. ಮಾಡ್ಕೊಳ್ಳೆ, ನಿಮ್ಗೆ ಯಾರು ಬೇಡ ಅಂತಿದ್ದು? ಹ್ಞೂನಮ್ಮ, ಹೇಳಿದ ತಕ್ಷಣ ಅದಕ್ಕೆ ಅದೇನು ಪೂಜೆನಾ? ಮದುವೆ ಹುಡುಕಿ ಚಲೋದನ್ನ ನೋಡಿ ಮಾಡಿ ಕಟ್ಕೋಬೇಕು ಅಲ್ವಾ? ಅದೇ ಕಣೆ, ಚೆನ್ನಾಗಿರೋ ಒಂದು ಹುಡುಗನ ನೋಡಿ ಮದುವೆ ಮಾಡ್ಕೊ ಅಂತ ಹೇಳ್ತಾ ಇದ್ದೀನಿ. ಮಾಡ್ಕೋತೀನಿ ಮಾಡ್ಕೋತೀನಿ. ನಂಗೂ ಮನೇಲಿ ಇದ್ದು ಇದ್ದು ಬೋರ್ ಆಗ್ತಾ ಇದೆ ಕಣೆ. ಏನು ಮಾಡಬೇಕು, ಎಲ್ಲಿಗೆ ಹೋಗಬೇಕು, ಯಾವ ಫ್ರೆಂಡ್ಸು ಕಾಂಟ್ಯಾಕ್ಟಲ್ಲಿ ಇಲ್ಲ, ಇರೋದೇ ನೀನೊಬ್ಳು, ಅದು ನೀನು ಸೋಲ್ಡ್ ಔಟ್ ಆಗ್ಬಿಟ್ಟಿದ್ಯಾ. ನಿನ್ನ ಗಂಡನ ಜೊತೆ ನೀನು ಜಾಲಿ ಆಗಿರ್ತೀಯಮ್ಮ, ನಾನು ಯಾರ ಜೊತೆಗೆ ಜಾಲಿ ಆಗಿರ್ಬೇಕು? ಅಲ್ಲ ಕಣೆ ಸುಧಾ, ಮನೇಲಿ ಹೇಗೂ ನಾನು ನನ್ನ ಗಂಡ ಇಬ್ಬರೇ ಇರ್ತೀವಿ. ನಮ್ಮನೆ ಕೂಡ ತುಂಬ ದೊಡ್ಡದಾಗಿದೆ, ಇನ್ನೊಂದು ರೂಮ್ ಕೂಡ ಇದೆ. ನೀನು ನಮ್ಮನೆಗೆ ಬಂದು ಒಂದು ಸ್ವಲ್ಪ ದಿನ ಇಲ್ಲೇ ಇರ್ಬೋದಲ್ವಾ? ನೀನು ನನ್ನ ಜೊತೆ ಕಂಪನಿ ಕೊಟ್ಟಿರೋ ಹಾಗಿರುತ್ತೆ, ನಿನಗೂ ಸ್ವಲ್ಪ ಬೇಜಾರು ಹೋಗುತ್ತೆ ಅಲ್ವಾ? ನನ್ನ ಮನೇಲಿ ಅತ್ತೆ ಮಾವ ಅಂತೂ ಇಲ್ವೇ ಇಲ್ಲ, ಆರಾಮಾಗಿರ್ಬಹುದು. ಅಯ್ಯೋ, ನಿಮ್ಮಿಬ್ಬರ ಮಧ್ಯೆ ನಾನು ಯಾಕೆ ಶಿವಪೂಜೆಲಿ ಕಾಡೆ ಬಿಟ್ಟೋರ್ತಾರ? ಬೇಡ ಬೇಡ, ನೀವು ಜಾಲಿಯಾಗಿರಿ. ಅಯ್ಯೋ ಬೇಡ ಕಣೆ, ಬಾ, ಆರಾಮಾಗಿ ಇಲ್ಲೂ ಸ್ವಲ್ಪ ದಿನ ರೆಸ್ಟ್ ತಗೊಳ್ಳುವಂತೆ ಬಾ. ಸರಿ, ನಾನು ಥಿಂಕ್ ಮಾಡಿ ನಿಮಗೆ ನಾಳೆ ಹೇಳ್ತೀನಿ, ಓಕೆನಾ? ನನಗೆ ಸ್ವಲ್ಪ ಕೆಲಸ ಇದೆ, ಫೋನ್ ಕಟ್ ಮಾಡಲಾ? ಸರಿ ಸರಿ, ಬಾಯ್. ಏನು ಮಾಡಲಿ, ಅವಳ ಮನೆಗೆ ಒಂದು ಸ್ವಲ್ಪ ದಿನ ಹೋಗಿ ಇದ್ದು ಬರಲಾ? ಸರಿ ಅನ್ಸುತ್ತಾ ನಾನು ಹೋದರೆ? ಅವಳೇನೋ ಬಾ ಅಂತ ಕರೀತಾಳಪ್ಪ. ಹೊಸ್ದಾಗಿ ಮದುವೆ ಏನಾಗಿಲ್ಲ ಬಿಡಿ, 2 ವರ್ಷ ಆಗಿದೆ ಮದುವೆ ಆಗಿ. ಅಂದ್ರೂ ನಾನು ಹೋಗೋದು ಸರಿನಾ? ಹೇಗೂ ಗಂಡ ಹ್ಯಾಂಡ್ಸಮ್ ಆಗಿದ್ದಾನೆ, ನೋಡೋಕೆ ಚೆನ್ನಾಗಿದ್ದಾನೆ. ಅವನನ್ನೇ ಬುಟ್ಟಿಗೆ ಹಾಕೊಂಡು ಇವಕ್ಕೆ ಡಿವೋರ್ಸ್ ಕೊಡಿಸ್ಬಿಡ್ಬೇಕು. ನನಗೂ ಒಳ್ಳೆ ಗಂಡ ಸಿಕ್ಕಿರೋ ಹಾಗಾಗತ್ತೆ. ಪಾಪ ಅನು ಸುಧಾನ್ ಮೇಲೆ ನಂಬಿಕೆ ಇಟ್ಟು ಮನೆಗೆ ಒಂದ್ ಸ್ವಲ್ಪ ದಿನ ಇರೋಕ್ ಬಾ ಅಂತ ಕರೆದ್ರೆ ಇವಳು ಬೇರೆ ಐಡಿಯಾನೇ ಮಾಡ್ಕೊಂಡು ಬರ್ತಿದ್ದಾಳೆ. ಒಂದು ದಿನ ಆದಮೇಲೆ ಸುಧಾ ಅನುಗೆ ತಾನಾಗೆ ಕಾಲ್ ಮಾಡಿ, ಸರಿ ನಾನು ನಿಮ್ಮ ಮನೆಗೆ ಬರ್ತೀನಿ, ಒಂದು ವಾರ ಅಥವಾ 2 ವಾರ ನಿಮ್ಮ ಮನೇಲಿ ನಾನು ಇರ್ತೀನಿ ಅಂತ ಹೇಳ್ತಾಳೆ. ಅನು ಅನು, ಹಾ ಸುಧಾ ಬಾ ಬಾ, ಒಳಗಡೆ ಬಾ ಕಣೆ, ಬಂದಿರುವ ನಿಮಿಷ ಬಾ ಬಾ ಕೂತ್ಕೋ. ಜ್ಯೂಸ್ ಕುಡಿತೀಯಾ ಅಥವಾ ಕಾಫಿ ಕುಡಿತೀಯಾ? ಅಯ್ಯೋ ದೇವ್ರೆ, ನಿಮ್ಮ ಮನೆ ಹುಡ್ಕೋಷ್ಟ್ರಲ್ಲಿ ನಿಮಗೆ ಸುಸ್ತಾಗೋಯ್ತು ಕಣೆ. ಇಷ್ಟು ದೂರ ಇದೆ ಕಣೆ ನಿಮ್ಮ ಮನೆ. ಛೇ.
ಅಯ್ಯೋ, ನಿನ್ಗೊಂದ್ ವೇಳೆ ಮನೆ ಸಿಗ್ಲಿಲ್ಲ ಅಂದ್ರೆ ನನಗೆ ಕಾಲ್ ಮಾಡಬೇಕಿತ್ತು. ನನ್ನ ಹಸ್ಬೆಂಡ್ನ ಕಾಲ್ ಕಳಿಸ್ತಿದ್ದೆ, ಕಾರಲ್ಲಿ ಬರ್ತಿದ್ದೆ. ಅಯ್ಯೋ, ಕಾಲ್ ಆದ್ರೂ ಮಾಡಬೇಕಾಗಿತ್ತು, ಇದೇ ಒಂದು ಚಾನ್ಸ್ ಸಿಕ್ತಿತ್ತು. ಓ ಅದಾ, ಸಾರಿ, ಮರ್ತು ಬಿಟ್ಟೆ ನಾನು. ಇರ್ಲಿ ಬಿಡು, ನಾನು ಇನ್ನೊಂದು 2 ದಿವಸ ಬಿಟ್ಟು ನಂಗೆ ಇಲ್ಲಿ ಇದೇ ಊರಲ್ಲಿ ನನಗೆ ಒಬ್ಳು ಫ್ರೆಂಡ್ ಇದ್ದಾಳೆ, ಅವಳ ಮನೆಗೆ ಹೋಗ್ಬೇಕು. ಆಗ ಬೇಕಾದ್ರೆ ನಿನ್ನ ಹಸ್ಬೆಂಡ್ನ ಕರ್ಕೊಂಡು ಹೋಗ್ತೀನಿ, ಸರಿನಾ? ಹ್ಞೂ, ಆಯ್ತು ಆಯ್ತು, ಹೋಗು, ಫ್ರೆಶ್ ಅಪ್ ಆಗಿ ಬಾ. ನಿನ್ಗೇನಾದ್ರೂ ನಾನು ಕಾಫಿ ಅಥವಾ ಟೀ ಮಾಡ್ಕೊಂಡು ಬರ್ತೀನಿ. ಸರಿ ಕಣೆ. ಎಲ್ಲಿ ನಿನ್ನ ಹಸ್ಬೆಂಡ್ ಕಾಣ್ತಾ ಇಲ್ಲ, ಮನೇಲಿ ಇಲ್ವಾ? ಅಯ್ಯೋ, ನನ್ನ ತಲೆಗಿಷ್ಟು ಮರ್ತೇ ಬಿಟ್ಟಿದ್ದೆ ನಾನು. ಇವತ್ತು ಸಂಡೇ ಕಣೆ, ಅವ್ರ ಮನೇಲೇ ಇದ್ದಾರೆ, ರಜೆ ಇದೆ ಇವತ್ತು. ಒಂದು ನಿಮಿಷ ಇರೋ, ಕರಿತೀನಿ. ನನಗೂ ಅವ್ರನ್ನ ನಿನ್ನ ಭೇಟಿ ಮಾಡಿಸ್ಬೇಕು ಅಂತ ಮರ್ತೇ ಹೋಗಿತ್ತು ಕಣೆ. ಸಾರಿ ಕಣೆ, ಒಂದು ನಿಮಿಷ ಇರು. ರೀ ರೀ, ಬನ್ನಿ ಇಲ್ಲಿ ಸ್ವಲ್ಪ.
ಏನೇ, ನಂಗೆ ನಿದ್ದೆ ಜೋರಾಗಿದೆ, ನನ್ನ ಡಿಸ್ಟರ್ಬ್ ಮಾಡಬೇಡ ಪ್ಲೀಸ್. ಇವತ್ತು ಸಂಡೇ ಕಣೆ, ಇವತ್ತಾದರೂ ನಾನು ಮಲ್ಗೋಗ್ಬಿಡು.
ಅಯ್ಯೋ, ನನ್ನ ಫ್ರೆಂಡ್ ಬಂದಿದ್ದಾಳೆ, ಬನ್ನಿ ಇಲ್ಲಿ.
ಅಯ್ಯೋ ಹೌದು, ನೀನು ಹೇಳಿದ್ದೆ, ನಾನು ಮರ್ತೇ ಬಿಟ್ಟೆ. ಹಾಯ್, ಹೇಗಿದ್ದೀರಾ? ಸಾರಿ, ಇವತ್ತು ಸಂಡೇ ಅಲ್ವಾ, ನನಗೂ ವೀಕ್ಲಿ ವರ್ಕ್ ಮಾಡಿ ಮಾಡಿ ಬೋರ್ ಆಗಿರುತ್ತೆ. ಸೊ ಸಂಡೇ ಅಂದ ತಕ್ಷಣ ರಿಲೀಫ್ ಮಾಡ್ಕೊಳ್ಳೋಕ್ಕೂ ಆಸೆ ಆಗುತ್ತೆ, ಸೊ ಮಲ್ಕೊಂಡಿದ್ದೆ.
ಹಾ, ನನಗೂ ಗೊತ್ತು ಅದ್ರ ಬಗ್ಗೆ. ಏನಿಲ್ಲ, ಪರವಾಗಿಲ್ಲ ಬಿಡಿ. ಸುಧಾ, ಇವರು ನನ್ನ ಹಸ್ಬೆಂಡ್ ವಿಕಾಸ್ ಅಂತ. ವಿ, ಇವಳು ಸುಧಾ, ನನ್ನ ಬೆಸ್ಟ್ ಫ್ರೆಂಡ್. ನಾನು ಯಾವಾಗಲೂ ನಿಮ್ಗೆ ಹೇಳ್ತಾ ಇರ್ತೀನಲ್ಲ ಸುಧಾ ಸುಧಾ ಅಂತ, ಇವಳೇ ಅದು.
ಹಾಂ, okay, nice to meet you. ಸರಿ, ನಾನು ಹೋಗಿ ಮತ್ತೆ ಮಲ್ಕೋಬಹುದಾ?
ಬರೀ ನಿದ್ದೆ ನಿದ್ದೆ ಅಂತೀರಾ, ಹೋಗಿ ಹೋಗಿ ಮಲ್ಕೊಳ್ಳಿ. ವಾವ್, ಫೋಟೋದಲ್ಲೇ ಇಷ್ಟು ಹ್ಯಾಂಡ್ಸಮ್ ಅನ್ಕೊಂಡಿದ್ದೆ, ಆದರೆ ಎದುರಿಗೆ ಬಂದರೆ ಇನ್ನೂ ಹ್ಯಾಂಡ್ಸಮ್ ಆಗಿದ್ದಾನೆ. ತುಂಬ ಚೆನ್ನಾಗಿದ್ದಾನೆ, ನಂಗೆ ತುಂಬ ಇಷ್ಟ ಆದ. ಇವನ್ ಮಾತ್ರ ಬಿಡೋದಿಲ್ಲ ನಾನು, ಹೇಗಾದ್ರೂ ಮಾಡಿ ಕ್ಯಾಚ್ ಹಾಕೊಂಡ್ಬಿಡ್ಬೇಕು. ಏನು ಅನ್ಕೋಬೇಡ ಕಣೆ, ಅವರು ಸ್ವಲ್ಪ ಹಾಗೆ, ಪಾಪ ಅವ್ರಿಗೂ ಬೋರ್ ಆಗಿರುತ್ತೆ ಅಲ್ವಾ? ಹಾಂ ಹಾಂ, ಇರ್ಲಿ ಬಿಡು, ನಾನು ಇನ್ನೂ ಸ್ವಲ್ಪ ದಿನ ಇಲ್ಲೇ ಇರ್ತೀನಲ್ವಾ, ನಡೆಯುತ್ತೆ. ಸರಿ, ಹೋಗು ಹೋಗು, ಫ್ರೆಶ್ ಅಪ್ ಆಗ್ಬಿಟ್ಟು ಬಾ. ಸುಧಾ ಅನು ಮನೇಲಿ 15 ಡೇಸ್ ಇರ್ತಾಳೆ. ಆದರೆ ಅನು ಸುಧಾನ ತುಂಬ ನಂಬಿರ್ತಾಳೆ. ಆದರೆ ಸುಧಾ ಇಂಥ ಕಂತೆ ಕೆಲಸ ಮಾಡ್ತಾಳೆ ಅಂತ ಅವಳು ಅನ್ಕೊಂಡಿರೋದಿಲ್ಲ. 15 ಡೇಸ್ನಲ್ಲಿ ಅನು, ಸಾರಿ, ಸುಧಾ ಅನು ಗಂಡನ ಮೇಲೆ ತುಂಬ ಸಲುಗೆಯಿಂದ ಮಾತಾಡೋದು, ಅವನ ಜೊತೆ ಹೊರಗಡೆ ಹೋಗೋದು, ನನಗದು ತರೋದಿದೆ, ನನಗಿದು ತರೋದಿದೆ, ನನ್ನ ಫ್ರೆಂಡ್ ಮನೆಗೆ ಹೋಗಬೇಕು ಅಂತ ಅವನ ಜೊತೆ ಸುತ್ತಾಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಅನು ಆದ್ರೂ ಏನೂ ತಲೆಗೆ ಹಚ್ಕೊಂಡಿರೋದಿಲ್ಲ. ಅವಳಿಗೆ ಅವಳ ಮೇಲೆ ನಂಬಿಕೆ ಇದೆ, ನನ್ನ ಗಂಡನ ಮೇಲೂ ನನಗೆ ನಂಬಿಕೆ ಇದೆ ಅನ್ನೋದು ಅವಳಿಗೆ ಭರವಸೆ ಆಗಿರುತ್ತೆ. ಆದರೆ ಇವಳು ಇಂಥ ಕೆಲಸ ಮಾಡ್ತಾಳೆ ಅಂತ ಅವಳು ಅನ್ಕೊಂಡಿರೋದಿಲ್ಲ. ವಿಕಾಸ್ ಸಹ ಸುಧಾನ್ ಜೊತೆ ತುಂಬಾ ಫ್ರೆಂಡ್ಶಿಪ್ ಮುಂದುವರಿಸಿರ್ತಾನೆ. ಇತ್ತೀಚೆಗೆ ಅವನಿಗೂ ಅವಳ ಮೇಲೆ ಕ್ರಶ್ ಆಗೋ ಥರ ಆಗ್ತಿರುತ್ತೆ. ಆದ್ರೆ ಅವನು ಮನಸ್ಸನ್ನ ಹಿಡಿತದಲ್ಲಿ ಇಟ್ಕೊಳ್ಳೋಕೆ ಪ್ರಯತ್ನ ಪಡ್ತಿರ್ತಾನೆ. ಅನು, ನೀನೇನು ಅನ್ಕೊಳ್ಳಲ್ಲ ಅಂದ್ರೆ ವಿಕಾಸ್ ಅವ್ರನ್ನ ನಾನು ಸ್ವಲ್ಪ ಇಲ್ಲೇ ಪಾರ್ಲರ್ಗೆ ಹೋಗ್ಬೇಕಾಗಿತ್ತು, ಕರ್ಕೊಂಡು ಹೋಗ್ಲಾ? ಹಾ, ಕರ್ಕೊಂಡು ಹೋಗು, ಅದ್ರಲ್ಲೇನಿದೆ. ನಂದು ಸ್ವಲ್ಪ ಐಬ್ರೋಸ್ ಮಾಡೋದಿದೆ, ನಾನು ಬಂದ್ಬಿಡ್ಲಾ? ಅಯ್ಯೋ, ನಂಗೆ ತುಂಬಾ ಕೆಲಸ ಇದೆ ಕಣೆ, ತುಂಬಾ ಲೇಟ್ ಆಗುತ್ತೆ.
ನೀನು ನಾಳೆ ಹೋಗು, ಆಯ್ತಾ? ಸರಿ ಸರಿ, ನಾನು ನಾಳೆ ಹೋಗಿ ಬರ್ತೀನಿ. ನೀನು ಹೋಗ್ಬಿಟ್ಟ. ಅನುಗ್ ಅನ್ಸುತ್ತೆ ವಿಕಾಸ್ ನನ್ನ ಗಂಡನೋ ಅಥವಾ ಅವಳ ಗಂಡನೋ ಅಂತ. ಅವಳ ಗಂಡನ ಜೊತೆಗೆ ಬರಕ್ಕೆ ಇವಳು ರಿಜೆಕ್ಟ್ ಮಾಡ್ತಾಳೆ ಅಂತ ಅವಳಿಗೆ ಒಂಥರ ಅನ್ಸುತ್ತೆ. ಆದ್ರೆ ಅವಳು ಅಷ್ಟೆಲ್ಲ ತಲೆ ಕೆಡಿಸ್ಕೊಳ್ದೆ ಹೋಗ್ಬಿಟ್ಟು ಬನ್ನಿ ಅಂತ ಕಳಿಸ್ತಾಳೆ. ಇಬ್ರು ಕಾರಲ್ಲಿ ಹೋಗ್ತಾ ಇರ್ತಾರೆ. ಇವತ್ತು ಹೇಗಾದ್ರೂ ಮಾಡಿ ನನ್ನ ಮನಸ್ಸಲ್ಲಿರೋದನ್ನ ಇವ್ರಿಗೆ ಹೇಳ್ಬಿಡ್ಬೇಕು. ಹೀಗೆ ಬಿಟ್ರೆ ನನಗೂ ಮುಜುಗರ ಅನ್ಸುತ್ತೆ. ಇವತ್ತೇ ಏನಾದ್ರೂ ಮಾಡಿ ಹೇಳ್ಬಿಡ್ತೇನೆ. ಹಾ ವಿಕಾಸ್ ಅವರೇ, ಏನು ಮಾತಾಡ್ತಾನೆ ಇಲ್ಲ?
ಹಾಂ, ಏನಿಲ್ಲ. ನೀವು ಎಲ್ಲಿಗೆ ಹೋಗಬೇಕು ಅಂತ ಹೇಳ್ತಾನೆ ಇಲ್ಲ. ನಾನು ಹಾಗೆ ಡ್ರೈವ್ ಮಾಡ್ತಾನೇ ಇದ್ದೀನಿ. ಎಲ್ಲಿ ಅಂತ ಹೇಳಿದ್ರೆ ನಾನು ಸ್ಟಾಪ್ ಮಾಡ್ತೀನಿ.
ನಿಮ್ ಜೊತೆ ಹೋಗ್ತಾ ಇದ್ರೆ ಗಾಡಿ ಸ್ಟಾಪ್ ಮಾಡಕ್ಕೆ ಮನಸ್ಸು ಬರಲ್ಲ ನಂಗೆ. ಹಾಗೆ ಹೋಗ್ತಾನೆ ಇರ್ಬೇಕು ಅನ್ಸುತ್ತೆ.
ಹಾಂ, ಏನು?
ಹಾಗಲ್ಲ ವಿಕಾಸ್ ಅವರೇ, ನೀವೇನು ತಪ್ಪಾಗಿ ಅರ್ಥ ಮಾಡ್ಕೊಳ್ಬೇಡಿ. I mean, ಕಾರಲ್ಲಿ ಹೀಗೆ ಹೋಗ್ತಾ ಇದ್ರೆ ನನಗೆ ಹೋಗ್ತಾನೆ ಇರಬೇಕು ಅನ್ಸುತ್ತೆ ಅಂತ ಹೇಳಿದೆ ಅಷ್ಟೇ.
ಓ ಹೌದಾ, ಹ್ಞೂ ಓಕೆ.
ವಿಕಾಸ್ ಅವರೇ, ನಿಮ್ಗೊಂದು ಮಾತು ಕೇಳಬಹುದಾ ನಾನು?
ಹ್ಞೂ ಕೇಳಿ.
ನಿಮ್ಗೆ ಯಾರಾದರೂ ಪ್ರಪೋಸ್ ಮಾಡಿದ್ರೆ ನೀವು ಹೇಗೆ ರಿಯಾಕ್ಟ್ ಮಾಡ್ತೀರಾ? ಅವ್ರಿಗೇನು ಹೇಳ್ತೀರಾ ನೀವು?
<laughs> ನನಗೆ ಪ್ರಪೋಸ್ ಮಾಡ್ತಾರಾ? ಯಾರೂ ಮಾಡಲ್ಲ ಅನ್ಸುತ್ತೆ. ಇನ್ ಕೇಸ್ ಮಾಡಿದ್ರೂ ನನಗೆ ಬೊಂಬೆ ಅಂತ ಹೆಂಡ್ತಿನ ಬಿಟ್ಟು ಇನ್ನೊಂದು ಹುಡುಗಿಗೆ ನಾನಂತೂ ನೋಡೋದಿಲ್ಲ. ನನಗೆ ಯಾರಾದರೂ ಪ್ರಪೋಸ್ ಮಾಡಿದ್ರೆ ಸಾರಿ ಅಂತ ಹೇಳ್ಬಿಡ್ತೀನಿ ಅಷ್ಟೆ. ನನ್ನ ಹೆಂಡ್ತಿನೇ ನನಗೆ ಸಾಕು, ಇನ್ನೊಬ್ಬರ ಹುಡುಗಿ ಸಾವಾಸ ನಂಗೆ ಬೇಡ. ನನ್ನ ಹೆಂಡ್ತಿ ನನ್ನ ತುಂಬ ಚೆನ್ನಾಗಿ ನೋಡ್ಕೋತಾಳೆ, ಅವಳು ನನ್ನ ತುಂಬ ಲವ್ ಮಾಡ್ತಾಳೆ ಅಂತ ಹೇಳ್ತೀನಿ. ಹೌದು, ನೀವು ಯಾಕೆ ಸಡನ್ನಾಗಿ ಹೀಗೆ ಕೇಳ್ತಾ ಇದ್ದೀರಾ?
ಏನೂ ಇಲ್ಲ, ಹಾಗೆ ಕೇಳಬೇಕು ಅನಿಸ್ತು ಕೇಳಿದೆ. ಇದೇನು ವರ್ಕೌಟ್ ಆಗಲ್ಲ ಅನ್ಸುತ್ತೆ. ಇದೇನಪ್ಪ ಇವನು ಹೇಗೆ ಹೇಳ್ತಾ ಇದ್ದಾನೆ, ವರ್ಕೌಟ್ ಆಗಲ್ಲ ಅನ್ಸುತ್ತೆ. ಕಿಸ್ಕೊಟ್ಬಿಡ್ಲ ಪಟ್ ಅಂತ. ನಾನೊಂದು ವಿಷಯ ಹೇಳ್ತೀನಿ, ನೀವೇನು ಅನ್ಕೊಳ್ಳಲ್ಲ ಅಂದ್ರೆ?
ಹ್ಞೂ ಹೇಳಿ, ಶೋರ್.
ವಿಕಾಸ್ ಅವರೇ, ನನಗೆ ನಿಮ್ಮ ಮೇಲೆ ತುಂಬ ಲವ್ ಆಗಿದೆ. ನಾನು ನಿಮ್ಮನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ. ಅನು ನಿಮ್ಮನ್ನ ಎಷ್ಟು ಇಷ್ಟಪಡ್ತಾಳೆ ಅಂತ ನನಗೆ ಗೊತ್ತಿಲ್ಲ, ಆದರೆ ನಾನಂತೂ ನಿಮ್ಮನ್ನ ತುಂಬ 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 ಇಷ್ಟಪಡ್ತೀನಿ ವಿಕಾಸ್ ಅವರೇ. I love you so much. ನಿಮ್ಮ ಮದುವೆ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ, ಆದರೂ ನಂಗೆ ನೀವೇ ಬೇಕು. ನಾನು ಫಿಕ್ಸ್ ಆಗಿಬಿಟ್ಟಿದ್ದೀನಿ. Please, will you marry me?
What? ಏನು ಹೇಳ್ತಾ ಇದ್ದೀರಾ ನೀವು? ಒಂದು ಸೆಕೆಂಡ್, ನಾನು ಕಾರ್ ಇಲ್ಲೇ ನಿಲ್ಲಿಸ್ತೀನಿ, ನೀವು ಇಳಿದ್ಬಿಡಿ ಕೆಳಗಡೆ.
ವಿಕಾಸ್ ಅವರೇ, ಯಾಕೆ ಕಾರ್ನ ನಿಲ್ಲಿಸಿದ್ಬಿಟ್ರಿ? ಯಾಕೆ ಇಲ್ಲೇ ನಿಲ್ಲಿಸಿದ್ರಿ?
Please, you can go now. ನೀವು ಇಲ್ಲಿಂದ ಹೇಗೆ ಹೋಗ್ತಿರೋ ಏನು ಹೋಗ್ತಿರೋ ನನಗದು ಗೊತ್ತಿಲ್ಲ, ಬಟ್ ನೀವು ಇಲ್ಲಿಂದ ನಿಮ್ಮ ಮನೆಗೆ ಹೋಗ್ಬಿಡಿ. ಇನ್ಮೇಲೆ ನಮ್ಮ ಮನೇಲಿ ನಿಮಗೆ ಜಾಗ ಇಲ್ಲ.
ಅಯ್ಯೋ, ನೀವು ಹೀಗೆ ಹೇಳಿದ್ರೆ ನಾನು ಹೆಂಗೆ ಹೋಗ್ಲಿ?
ಏನು ಹೇಳ್ತಿದ್ರು? ನನ್ನ ಬಟ್ಟೆ, ನನ್ನ ಲಗೇಜ್ ಎಲ್ಲ ಮನೇಲಿದೆ. ನಾನು ಹೇಗೆ ಹೋಗೋದು?
ಅಲ್ಲ, ಮದುವೆ ಆಗಿರೋ ಹುಡುಗನ ಜೊತೆಗೆ ಕಾರಲ್ಲಿ ಹೀಗೆಲ್ಲ ಓಡಾಡಿ, ಸಲುಗೆಯಿಂದ ಮಾತಾಡಿ, ಫ್ರೆಂಡಿನ ಗಂಡನೇ ಬುಟ್ಟಿಗೆ ಹಾಕೊಳ್ಳೋಕೆ ನೋಡ್ತಿದ್ದೀರಲ್ಲ ನೀವು, ಸರಿನಾ ಇದು?
ವಿಕಾಸ್ ಅವರೇ, ನಿಮ್ಮನ್ನ ನಾನು ತುಂಬ ಇಷ್ಟಪಡ್ತಾ ಇದ್ದೀನಿ. I mean, I love with you. ತುಂಬ ತುಂಬ ಇಷ್ಟಪಡ್ತಾ ಇದ್ದೀನಿ. ನಿಮ್ಮ ಈ ಕೇರು, ನಿಮ್ಮ ಪ್ರೀತಿ, ನಿಮ್ಮ ಈ ಹ್ಯಾಂಡ್ಸಮ್ನೆಸ್ ನಂಗೆ ತುಂಬ ತಲೆ ಕೆಡಿಸ್ಬಿಟ್ಟಿದೆ. ಸೊ ನಾನು ನಿಮ್ಮನ್ನು ತುಂಬ ಇಷ್ಟಪಡ್ತೀನಿ. ನೀವಿಲ್ಲದೆ ನಂಗೆ ಬದುಕೋಕ್ಕಾಗೋದಿಲ್ಲ. Please try to understand.
ನೋಡಿ ಸುಧಾ ಅವರೇ, ನಾನು ಇನ್ನೊಬ್ಬರ ಗಂಡ, ಅದರಲ್ಲೂ ನಿಮ್ಮ ಬೆಸ್ಟ್ ಫ್ರೆಂಡ್ ಬೆಸ್ಟಿನ ಗಂಡ ನಾನು. ನನ್ನ ಜೊತೆಗೆ ನೀವು ಇಷ್ಟು ಕೆಟ್ಟದಾಗಿ ವರ್ತನೆ ಮಾಡೋದು ನನಗಿಷ್ಟ ಆಗ್ತಾಯಿಲ್ಲ. ನೋಡಿ, ನಿಮ್ಗೆ ಬೈದು ಬುದ್ಧಿ ಹೇಳಿ ಅಥವಾ ನಿಮ್ಮ ಜೊತೆಗೆ ನಾನು ರಾಜಿಯಾಗಿ ನನ್ನ ಹೆಂಡ್ತಿಗೆ ಮೋಸ ಮಾಡೋಕೆ ನನಗಿಷ್ಟ ಇಲ್ಲ. ನೋಡಿ, ನಿಮ್ಮ ಒಳ್ಳೆಯದಕ್ಕೆ ಹೇಳ್ತಾ ಇದ್ದೀನಿ. ನನಗಿನ್ನ ನಿಮಗೆ ತುಂಬ ಒಳ್ಳೆ ಹುಡುಗ ಸಿಗ್ತಾನೆ. ನಿಮಗೆ ಜಸ್ಟ್ ನನ್ನ ಹೆಂಡ್ತಿನ ನಾನು ಚೆನ್ನಾಗಿ ನೋಡ್ಕೊತಾ ಇದ್ದೀನಲ್ವಾ, ಅದನ್ನು ನೋಡಿ ನಿಮ್ಗೆ ಇಷ್ಟ ಆಗಿರಬಹುದು. ಅಥವಾ ನಾವಿಬ್ಬರು ತುಂಬ ಜಾಲಿಯಾಗಿದ್ದೀವಿ, ಅದನ್ನು ನೋಡಿ ನಿಮಗೆ ಇಷ್ಟ ಆಗ್ತಿರಬಹುದು. ಆದರೆ ನಿಮ್ಮ ಬೆಸ್ಟಿಗೆ ನೀವು ಮೋಸ ಮಾಡಿ ನನ್ನ ಜೊತೆ ಖುಷಿಯಾಗಿರೋಕ್ಕಾಗತ್ತಾ? ಹೇಳಿ ಸುಧಾ ಅವರೇ, ಹೇಳಿ, ನಿಮ್ಮ ಖುಷಿಯಾಗಿರೋಕ್ಕಾಗತ್ತಾ? ಸರಿ, ನಾನು ನಿಮ್ಮನ್ನು ಮದುವೆ ಮಾಡಿಕೊಂಡು ಅದೇ ಮನೆಗೆ ಕರ್ಕೊಂಡು ಹೋಗ್ತೀನಿ. ಇಬ್ಬರು ಒಂದೇ ಮನೇಲಿ ಇಡ್ತೀನಿ. ಖುಷಿಯಾಗಿರೋಕ್ಕಾಗತ್ತಾ? ಹಾಗೆ ಮಾಡಿ ನೋಡೋಣವಾ? ಸುಧಾ ಅವರೇ, ಒಂದು ಮಾತು ಹೇಳ್ತೀನಿ ತಿಳ್ಕೊಳ್ಳಿ. ಹೆಣ್ಣು ಎಷ್ಟು ತಗ್ಗಿ ಬಗ್ಗಿ ನಡೀತಾಳೆ ಅಷ್ಟು ಒಳ್ಳೆಯದು. ಅದರಲ್ಲೂ ಇನ್ನೊಬ್ಬರ ಗಂಡನ ಜೊತೆಗೆ ಇಷ್ಟೆಲ್ಲ ನೀವು ಸಲುಗೆಯಿಂದ ಮಾತಾಡಿ, ಜೊತೆಗೆ ಓಡಾಡಿ, ಅದು ಬೆಸ್ಟ್ ಫ್ರೆಂಡ್ಸ್ಗೆ ಮೋಸ ಮಾಡೋದು ತುಂಬ ದೊಡ್ಡ ವಂಚನೆ ಇದು. ನಿಮ್ಮ ಮನಸ್ಸಾಕ್ಷಿಗೆ ಕೇಳ್ಕೊಂಡ್ಬಿಡಿ ನೀವೇ, ನಾನು ಮಾಡ್ತಾ ಇರೋದು ಸರಿನಾ ತಪ್ಪಾ ಅಂತ ನಿಮಗೆ ಅರ್ಥ ಆಗುತ್ತೆ. ನಾನು ಎಷ್ಟೇ ಹೇಳಿದ್ರು ನಿಮ್ಗೆ ಅರ್ಥ ಆಗುತ್ತೋ ಇಲ್ವೋ ನನಗದೆಲ್ಲ ಗೊತ್ತಿಲ್ಲ. ಅರ್ಥ ಆಗೋರಿಗೆ ಆಗುತ್ತೆ, ಆಗದಿರೋರಿಗೆ ನಾನೇನು ಮಾಡೋಕ್ಕಾಗೋದಿಲ್ಲ. ಒಂದು ವೇಳೆ ನಿಮಗೆ ಈ ಮೋಸ ಆಗಿದ್ರೆ ನೀವು ತಡ್ಕೋತಿದ್ರಾ? ಅನು ಜಾಗದಲ್ಲಿ ನಿಂತು ಯೋಚನೆ ಮಾಡಿ. ಇವಾಗ ನೀವು ಅನು, ಅವಳ ಜಾಗದಲ್ಲಿ ನಿಂತ್ಕೊಂಡು ಅನು ಆಗಿ ಯೋಚನೆ ಮಾಡಿ. ಇದೆಲ್ಲ ಅನು ಗೊತ್ತಿಲ್ಲ. ಅವಳೊಂದು ಒಬ್ಬ ಮುಗ್ದೆ, ಫ್ರೆಂಡನ್ನು ನಂಬ್ಕೊಂಡು 2 ವಾರ, I mean 15 ದಿವಸ ಮನೇಲಿ ಇಟ್ಕೊಂಡಿದ್ದಾಳೆ. ಗಂಡನ ಜೊತೆಗೆ ಹೊರಗಡೆ ಸುತ್ತಾಡಕ್ಕೆ ಬಿಡ್ತಾಳೆ ಫ್ರೆಂಡ್ನ, ಪಾರ್ಲರು, ಶಾಪಿಂಗು ಹಾಗೆ ಹೀಗೆ ಅಂತ ಗಂಡನ ಜೊತೆ ಫ್ರೆಂಡ್ನ ಕಳಿಸ್ಕೊಡ್ತಾಳೆ. ಆದರೂ ಅವಳು ಏನು ಅಂದ್ಕೊಳ್ಳೋದಿಲ್ಲ, ನಂಬಿಕೆ ಇಟ್ಟಿದ್ದಾಳೆ. ನಂಬಿಕೆನ ಒಂದು ಸಾರಿ ಕಳ್ಕೊಂಡ್ರೆ ಎಷ್ಟು ದೊಡ್ಡ ಮೋಸ ಆಗುತ್ತೆ ಗೊತ್ತಾ ನಿಮಗೆ? ಅವಳು ನಿಮ್ಮ ಮೇಲೆ ಇಷ್ಟು ದೊಡ್ಡ ನಂಬಿಕೆ ಇಟ್ಕೊಂಡು ನನ್ನ ಜೊತೆ ಕಳಿಸಿದ್ದಾಳೆ ಅಂದಮೇಲೆ ಈ ನಂಬಿಕೆನ ನೀವು ಕೊನೆವರೆಗೂ ಉಳಿಸ್ಬೇಕು ಅಲ್ಲ, ಉಳಿಸ್ಕೋಬೇಕು. ಉಳಿಸ್ಕೊಂಡ್ರೆ ನಿಮ್ಮ ಫ್ರೆಂಡ್ಶಿಪ್ಪು 100 ಕಾಲ ಇರುತ್ತೆ. ಅದೇ ನೀವು ಕೆಡಿಸ್ಕೊಂಡ್ಬಿಟ್ರೆ ನಿಮ್ಮ ಜೀವಕ್ಕೆ ಜೀವ ಕೊಡೋ ಫ್ರೆಂಡೇ ನಿಮ್ಮ ಜೊತೆಗಿರಲ್ಲ. ನಾನು ಬಿಡಿ, ಅವಳೇ ಇರೋದಿಲ್ಲ. ಪಾಪ ಅನು, ಏನೂ ಗೊತ್ತಿಲ್ದಿರೋ ಮುಗ್ದೆ ಅವಳು. ಅವಳು ಗೊತ್ತಿಲ್ಲದೇನೆ ನೀವು ಇಷ್ಟೆಲ್ಲ ಹೊಂಚು ಹಾಕ್ತಾ ಇದ್ದೀರಾ. ಛೇ, ಈ ವಿಷಯ ಅವಳಿಗೆ ಒಂದು ಕ್ಷಣ ಗೊತ್ತಾಗ್ಬಿಟ್ರೆ ಅವಳು ಎಷ್ಟು ನೋವು ಮಾಡ್ಕೋತಾಳೆ ಗೊತ್ತಾ? ಇಷ್ಟು ವರ್ಷದ ನಿಮ್ಮ ಗೆಳೆತನ ಏನಾಗುತ್ತೆ ವಿಚಾರ ಮಾಡಿ. ಸರಿ, ಇಷ್ಟೆಲ್ಲ ಹೇಳಿದ್ದೀನಿ, ನಿಮ್ಗೆ ಅರ್ಥ ಆಗಿದೆಯೋ ಬಿಟ್ಟಿದೆಯೋ ನಂಗೆ ಅದೆಲ್ಲ ಗೊತ್ತಿಲ್ಲ. ಇನ್ಮೇಲೆ ನಾವು ನೀವು ಹೇಳಿರೋ ಥರ ನಾನು ಒಪ್ಕೋತೀನಿ. ನಿಮ್ಮನ್ನು ಲವ್ ಮಾಡಬೇಕು, ಆಯಿತಾ? ಮಾಡ್ತೀನಿ. ಅವಳ ಥರ ನಿಮಗೆ ಕೇರ್ ಮಾಡಬೇಕು, ಆಯಿತಾ? ಮಾಡ್ತೀನಿ. ಅವಳಿಗೆ ಏನೇನು ಮಾಡ್ತೀನಿ ಅದನ್ನೆಲ್ಲ ನಿಮಗೂ ಮಾಡ್ತೀನಿ. ಇದೇ ಮನೇಲಿ ನೀವು ಜೊತೆಗಿರಬೇಕು, ಆಗತ್ತಾ?
ವಿಕಾಸ್ ಅವರೇ, ನನ್ನ ಕ್ಷಮಿಸ್ಬಿಡಿ. ನಾನು ಎಷ್ಟು ದೊಡ್ಡ ತಪ್ಪು ಮಾಡಕ್ಕೆ ಹೊರಟಿದ್ದೆ. ಛೇ, ನೀವು ಇದನ್ನೆಲ್ಲ ಹೇಳಿದೆ ಇದ್ರೆ ನಾನು ಇನ್ನೂ ಏನೇನು ಮಾಡ್ತಿದ್ನೋ ಏನೋ ನನಗೆ ಗೊತ್ತಿಲ್ಲ. ನಿಮ್ಮ ಮೇಲಿನ ಪ್ರೀತಿನೋ ಅಥವಾ ಏನೋ ನನಗೆ ಅದು ಗೊತ್ತಿಲ್ಲ. ನನ್ನ ಕೆಟ್ಟ ಅಭ್ಯಾಸ ಮಾಡಿಸ್ಬಿಡ್ತು. ಕ್ಷಮಿಸ್ಬಿಡಿ ವಿಕಾಸ್ ಅವರೇ, ನನ್ನನ್ನು ಕ್ಷಮಿಸ್ಬಿಡಿ. ಅನುಗೆ ಗೊತ್ತಾಗ್ದಿರೋದೇ ಒಳ್ಳೇದು. ಗೊತ್ತಾಗ್ಬಿಟ್ರೆ ಅವಳು ಎಷ್ಟು ನೊಂದ್ಕೋತಾಳೆ ಅದು ನನಗೆ ಮಾತ್ರ ಗೊತ್ತು. ಅವಳು ಎಷ್ಟು ಖುಷಿ ವಿಚಾರಗಳನ್ನ, ಸಣ್ಣ ಪುಟ್ಟ ವಿಚಾರಗಳನ್ನು ನನ್ನ ಜೊತೆ ಹಂಚ್ಕೋತಾಳೆ. ಖುಷಿನೋ ದುಃಖನೋ ನನ್ನ ಜೊತೆಗೆ ಹಂಚ್ಕೋತಾಳೆ. ಈ ದುಃಖನ ನಾನು ಅವಳಿಗೆ ಕೊಟ್ಬಿಟ್ರೆ ಅವಳು ಯಾರ ಜೊತೆಗೆ ಹಂಚ್ಕೋತಾಳೆ? ನನಗೆ ತುಂಬ ಬೇಜಾರಾಗ್ತಾ ಇದೆ ವಿಕಾಸ್ ಅವರೇ, ನನ್ನ ಕ್ಷಮಿಸ್ಬಿಡಿ. ಸಾರಿ, ನಾನು ನಿಮ್ಗೆ ತುಂಬ ದೊಡ್ಡ ತಪ್ಪು ಮಾಡ್ತಾ ಇದ್ದೆ. ಇವಾಗ ಮಾಡಕ್ಕೆ ಹೊರಟಿದ್ದೆ ನಾನು, ನೀವು ನನ್ನ ತಡೆದ್ಬಿಟ್ರಿ. Sorry, I am really sorry. ಇನ್ನು ಮುಂದೆ ಈ ಥರ ಎಲ್ಲ ಆಗೋದಿಲ್ಲ. ನಮ್ಮ ಮನೇಲಿ ಯಾರನ್ನು ತೋರಿಸ್ತಾರೋ ನಾನು ಅವ್ರನ್ನೇ ಕಣ್ಣು ಮುಚ್ಕೊಂಡು ಮದುವೆ ಆಗ್ತೀನಿ. ಇದೆಲ್ಲ ಮಾಡಕ್ಕೆ ಹೊರಟಿದ್ನಲ್ಲ, ಅದು ತಪ್ಪು ಅಂತ ನನಗೆ ಅರಿವಾಗಿದೆ. ಸಾರಿ, ಕ್ಷಮಿಸ್ತೀರಾ ಅಲ್ವಾ ನೀವು ನನ್ನನ್ನು? ನಾನು ಇವತ್ತೇ ನಮ್ಮ ಮನೆಗೆ ಹೊರಟೋಗ್ತೇನೆ. ಗಂಡ ಹೆಂಡತಿ ಇಬ್ಬರೇ ಇರೋ ಮನೇಲಿ ಇದ್ದಿದ್ದು ಒಂದನೇ ತಪ್ಪು. ಎರಡನೇ ತಪ್ಪು ದೊಡ್ಡ ತಪ್ಪೇ ಮಾಡಿಬಿಟ್ಟಿದ್ದೀನಿ, ನಿಮ್ಮ ಮೇಲೆ ಕಣ್ಣು ಹಾಕಿದ್ದು. ಇವಾಗ ಮೂರನೇ ತಪ್ಪು ನನ್ನ ಬೆಸ್ಟ್ ಫ್ರೆಂಡ್ಗೆ ಮೋಸ ಮಾಡೋದು, ಅದು ಇನ್ನೂ ದೊಡ್ಡ ತಪ್ಪು. ಛೇ, ಅವಳಿಗೆ ಗೊತ್ತಾಗಿದೆ ಇಷ್ಟೆಲ್ಲ ದೊಡ್ಡ ರಾಧ ಅಂತ ಆಗಿರೋದು. ನೀವು ನನ್ನ ಕಣ್ಣು ತೆರೆಸ್ಬಿಟ್ಟೆ. ಸಾರಿ. ಈ ವಿಷಯನ ಪ್ಲೀಸ್ ಅನ್ನೋ ಮುಂದೆ ಯಾವತ್ತಿಗೂ ಹೇಳ್ಕೊಳಕ್ ಹೋಗ್ಬೇಡಿ. ಪ್ಲೀಸ್ ವಿಕಾಸ್ ಅವರೇ, ನಮ್ಮಿಬ್ಬರ ಗೆಳೆತನ 100 ವರ್ಷ ಹಿಂಗೆ ಇರಬೇಕು ಅನ್ನೋದೇ ನನ್ನ ಆಸೆ. ಸೊ ಪ್ಲೀಸ್ ಅವಳ ಮುಂದೆ ಏನೂ ಹೇಳಕ್ ಹೋಗ್ಬೇಡಿ. ಇನ್ನು ಮುಂದೆ ನೀವು ನನ್ನ ಅಣ್ಣನ ಸಮಾನ.
ಸರಿ, ಇಷ್ಟಕ್ಕೆ ನೀವು ಇಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರಲ್ಲ, ಅಷ್ಟೇ ಸಾಕು ನನಗೆ. ನಾನು ಅವಳ ಮುಂದೆ ಯಾವ ವಿಚಾರನೂ ಹೇಳೋದಿಲ್ಲ, ಸರಿನಾ? ಬನ್ನಿ, ಮನೆಗೆ ಹೋಗೋಣ.
ಸರಿ, ಬನ್ನಿ.
ನೀವು ಹೀಗೆ ಸಪ್ಪೆ ಮೋರೆ ಹಾಕ್ಕೊಂಡ್ರೆ ಏನಾಯಿತು ಏನಾಯಿತು ಅಂತ ಕೇಳ್ತಾಳೆ ಅವಳು. ಹೋಗುವಾಗ ಹೇಗೆ ನಗ್ನಗ್ತಾ ಬಂದಿದ್ರು, ಇವಾಗಲೂ ಹಾಗೆ ನಗ್ನಗ್ತಾನೆ ಬನ್ನಿ, ಆಯಿತಾ?
ಆದರೂ ನೀವು ನನ್ನನ್ನು ಕ್ಷಮಿಸಿದ್ದೀರಾ ಅಲ್ವಾ?
ತಪ್ಪು ಮಾಡೋದು ಸಹಜ, ಅದನ್ನು ತಿದ್ದಿ ನಡೆಯೋನೇ ಮನುಜ. ಗಾದೆ ಮಾತೆ ಇದೆ, ಕೇಳಿಲ್ವಾ? ಇವಾಗ ನಿಮ್ಮ ತಪ್ಪಿನ ಅರಿವಾಗಿದೆ, ನೀವು ತಿದ್ದುಕೊಂಡು ಹೋಗ್ತಾ ಇದ್ದೀರಾ ಅಷ್ಟೇ. ಕ್ಷಮಿಸಿದ್ದೀನಿ.
Thank you.
ಇಷ್ಟೆಲ್ಲ ಆದಮೇಲೆ ಸುಧಾಗೆ ತನ್ನ ತಪ್ಪಿನ ಅರಿವಾಗುತ್ತೆ. ವಿಕಾಸ್ ಮುಂದೆ ಸಾರಿ ಕೇಳ್ಕೊಂಡು ನಾನು ಮಾಡಿದ ತಪ್ಪಾಯ್ತು ಅಂತ ಹೇಳಿ, ಇನ್ನು ಮುಂದೆ ನಾನು ನಿಮ್ಮಿಬ್ಬರ ಮಧ್ಯೆ ಬರೋದಿಲ್ಲ, ನಾನು ಎಷ್ಟು ಅಷ್ಟೇ ಇರ್ತೀನಿ, ನೀವಿಬ್ರು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೊರಟೋಗ್ತಾಳೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ನಮ್ಮ ಸ್ಟೋರಿ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದೆ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತೆ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕ್ಕೆ ನನಗೆ ಪ್ರೋತ್ಸಾಹ ಸಿಕ್ಕೋ ಹಾಗಾಗುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್, ಬಾಯ್.